ಅಲ್ಲ, ಕೊಬೋಟ ಕಂಪನಿ ಏನು ಸ್ವರಾಜ್ ಕಂಪನಿ ಗಾಡಿ ಹಳೇದಿ ಮಹೇಂದ್ರ ಕಂಪನಿ ಇರ್ಬೇಕಿದ.
HMT ಇರ್ಬೇಕದು.
Okay, thank you.
Hello hello.
ಕಾಕ, ಹೊಳ್ಳ ಮುಳ್ಳ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ವಾಮಿಗೆ ಫೋನ್ ಪೇ ಮಾಡ್ಬಿನ್ನಿ. Okay, thank you.
ಮಾಮ, ನೀನೇನ್ ನನ್ ನೋಡಕತ್ತಿಲ್ಲ? ಇಲ್ಲ ಇಲ್ಲಿ ಟೋಪಿ ಹಾಕ್ಯಾನಲ್ಲ ಮಾಮ.
ಇಲ್ಲ, ನಮ್ದೇನಿಲ್ಲ, ಅಲ್ಲಿ ಮಾಮಂದ ಐತ್ ಕೆಲ್ಸ.
ಆಹಾ. ಮಾಮ ಆರಾಮದಿರಿ ಇಲ್ಲಿ?
ಅವೇ ಮುಂದ್ ಹೋಗ್ಬೇಡ.
ಯಾಕ?
ಏತ ಬಾ ಹೇಳ್ತೀನಿ.
ಯಾಕ?
ನೀವು ರೊಚ್ಚಿಗೆದ್ದ ಅಲ್ಲಿ ಹೋದ್ರೆ ಹೊಳ್ಳಿ ಬರುದಿಲ್ಲ ನೀ.
ಮಾಮ, ನೀನಂದ್ರ ನನ್ಗೆ ಬಾಳ ಇಷ್ಟ ಆಗಿ. ಏ ಏ ಇಲ್ಲ ಮಾಮ, ಹಿಂಗಲ್ಲ ಹಿಂಗನು.
ಅವೇ ಬ್ಯಾಡ.
ಯಾಕ?
ರೊಚ್ಚಿಗೇರಿ ನಮ್ ಕಾಕ ಟೊಪ್ಪಿಗೆ ತೆಗೆದ್ ಬಿಡ, ನಾವು ಹೋಗ್ಲಿ ಅದ.
ಓ ಮಾಮ, ಮಿರಿ ಮಿರಿ ಮಿಂಚ್ತ ನೋಡಲ್ಲ ಈಗ ಮಾಮ.
ಹಾ, ನೋಡಲ್ಲ ಏನಂತನ ಕಾಕ.
ಮಾಮ, ನಮ್ಮತ್ತಿ ಬಂದಳನ? ಬಂದಿಲ್ಲ ಇಲ್ರಿ?
ಆಚೆ ಹಂಗ ಕಾಳ.
ಹಂಗಾರ ನಡಿತೈತಿ ಹೇಳ್ರಿ. ನಾವ್ ಹೆಂಗಾರ ಅಂತೀವಿ ಹೇಳ್ರಿ ನೀವು ಸುಮ್ಮನೆ.
ಏ ಜ್ಯೋತಿ, ಏ ನಿನ್ನ ಕೋಡೆ.
ಏ
ಕಾಕ, ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಏನಂತ?
ಕಾಡಲ್ಲಿರೋ ಹುಲಿ ನಂಬಿ, ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬಡ.
ಏ ಇಲ್ರಿ, ನೀವೇನ್ ಮೇಕಪ್ ಆಗಲ್ಲೇನ?
ನೋಡಿ ಎಲ್ಲಿ ರೈತನ.
ಅವರು ನಾವು ಮೇಕಪ್ ಆಗ್ತಿರ್ತೀವಿಲ್ರಿ, ನಮ್ದೇ ಇಸ್ಕೊಂಡ್ ತಾವು ಮೇಕಪ್ ಆಗಿ ಬರ್ತಾರ, ಈಗ ಇಲ್ಲಿ ಬಂದ್ ಸುಳ್ಳು ಹೇಳ್ತಾರ.
ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಹೆಡೆ ಎತ್ತಿದ ನಾಗರ ಹಾವು ನಂಬು ದೋಸ್ತ, ಆದ್ರ ನಗುವಂತ ಹುಡುಗ್ಯಾರನ್ನ ನಂಬಡ ದೋಸ್ತ, ನಂಬಡ.
ಹಾ, ಈ ತರ ಡೈಲಾಗ್ ಹೇಳೋ ಹುಡುಗರು ಮಾತ್ರ ನಂಬ್ಯಾಡ್ರಿ. ಮಮ್ಮ, I love you.
ಕಾಕ ಬ್ಯಾಡ, ಹಿಡಿದ್ ಬಾವು ಕಾಣಿಸ್ತಾಳು.
ಏ ಬಾವುಕ್ ಅಂದ್ರೆ ಏನ್ ಗೊತ್ತಿಲ್ಲ ಮಾಮ.
ನಿನಗ್ ಗೊತ್ತಿಲ್ಲ?
ಇಲ್ಲ.
ಕಾಕನ ಕೂಡ 11 ಅಮಾಸಿ ಶೆಟಿಗೆ ಹೋಗ್ನಿ.
11 ಎಲ್ಲ ಸುದ್ದಾಕೈತಿ.
ಬ್ಯಾಡ ಹೇಳು, ಬ್ಯಾಡ ಹೇಳು ಮಾಮ.
11 ಆಗನ ಇನ್ನೊಂದು ಬಂದಿರ್ತೈತಿ ಅಂತ.
ಮಾಮ ಅಲ್ಲೇನ್ ಹೋಗುದ್ ಬೇಡ, ಈ ಕಡೆ ಬರುವಂತ ನೀ ಸುಮ್ನಿರು. ಓಕೆ, ಈಗೊಂದು ಜವಾರಿ ಜನಪದ ಗೀತೆ.
ಓಕೆ, ಯಾರು ಚಪ್ಪಾಳಿ ಹೊಡೆದಿರಿ ಆ ಮೈಲಾರ ಲಿಂಗೇಶ್ವರ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
Hello
ಯಾರು ಚಪ್ಪಾಳಿ ಹೊಡಿಲಾರದ ಸುಮ್ ಕೂತೀರಿ, ಆ ಮೈಲಾರ ಲಿಂಗಪ್ಪ ಲಗುನ ನಿಮ್ಮನ್ನ
hello hello.
ಚಪ್ಪಾಳಿ ಹೊಡಿಯಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳಿ ಬರ್ತೀನಿ. ಓಕೆ, ಬರ್ಲಿ ಜೋರ ಚಪ್ಪಾಳಿ.
Okay ಓಕೆ, ಹಾಗೆ ನಮ್ಮ ಕಲೆಯನ್ನು ಮೆಚ್ಚಿ ವಸಂತ್ ರಾಣಾಪುರ್ ಅಣ್ಣವರು ಸಹ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಓ ಕಾಕ,
ಹಾಗೆ ನಮ್ಮ ಅಜಿತ್ ಅಣ್ಣವರು ಸಹ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಏನ ಕಟ್ಟಾತೇನ?
ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much.
Abhi Abhi First ಕೊಟ್ಟಾರ ಯಾರ?
Vasanth ಅಣ್ಣವರು ಅಲ್ಲ, ಅಜಿತ್ ಅಣ್ಣವರು.
ವಸಂತ್ ಅಣ್ಣನ್ನಪ್ಪ ಯಾಪ ಅವ ನೋಡಿದ್ರ ಕಾಕ 1000 ರೂಪಾಯಿ ಕಟ್ಟ ತೊಗೊಂಬ ನಾನು ಹೊರಗೆ ಇವತ್ತ.
ಅಣ್ಣ ಅದ, ನಮ್ಮ ಅಣ್ಣ ಅದಾನ.
ಈಗ ನೋಡಿದ್ರ ಅಣ್ಣ ಅನ್ನ ತಾಳ.
ಇಲ್ಲ, ಓಕೆ, thank you.
ಬೇಕಾದಾಗ ಮಾಮ
ಇಲ್ಲ ಮಾಮ, ಕಾರ್ಯಕ್ರಮ ಮುಗಿಯೋವರೆಗೂ ಮಾಮ್ ಅಂದ್ರ ಏ ಇಲ್ಲ ಇಲ್ಲ ಹೇಳ ಹಂಗೆ.
ಕಾರ್ಯಕ್ರಮ ಮುಗಿಯೋರ್ಗ ಅಟ್ಟ ಮಾಮ ನೀ ಮುಗದಿಂದ ನೀ ಎಲ್ಲಿದೆ ಅಂತ ನೋಡುದಲ್ಲ.
ಮಾಮ ಎಲ್ಲಿ ಸಿಗ್ತಾನ ಅಲ್ಲಿ ಮಾಮ ಅಂತೀನಿ.
ಅದಕ್ಕ ಹೇಳುದಕ್ಕ ಭೂಮಿ ಮ್ಯಾಗ ಏನ ಮಾಡೋದಕ್ಕಿನ್ನ ದೋಸ್ತಿ ಮಾಡೋಕಕ್ಕ, ದೋಸ್ತಿ ಮಾಡೋಣ.
ಯಾಕ ಯಾಕ
ಅಪ್ಪಿ ಸತ್ತಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಈ ದೋಸ್ತರು ಎಲ್ಲರೂ ಬಂದಿರ್ತಾರ ಅಲ್ಲಿ.
ಖರೇನಾ? ತೋರ್ಸ್ ನೋಡು ನಿಮ್ ದೋಸ್ತ್ರಿಗೆ ಒಂದ್ಸರಿ ಕೇಳಿ ನೋಡೋಣಂತ.
ಏನು ತೋರಿಸ್ಬೇಕು?
ಏ ಅಯ್ಯ ಹಂಗಲ್ಲ, ಎಷ್ಟು ದೋಸ್ರು ಅದಾರ ನಿನ್ಗೆ ಒಂದ್ಸರಿ ನಾವು ಕೂಗೊಡ್ಸ್ ನೋಡೋಣಂತ.
ಹಾ, ಈಗ ನಮ್ಮದು
ಚಾಲುನೇ ಮಾಡಿಲ್ಲ ಇನ್ನು.
ನಾವ್ ಹಂಗ ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಚಲೋ ಆಗಿರ್ತಾವ ನಮ್ಮ.
ಈಗ ಇನ್ನೊಂದ್ಸರಿ ಇನ್ನೊಂದ್ಸರಿ.
ಅಪ್ಪಿ, ನಮ್ ದೋಸ್ತಿ ಹೆಂಗಿರ್ತ ಗೊತ್ತನ?
ಹೆಂಗಿರುತ್ತ?
ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ.
ಹಾ.
ಘಟಪ್ರಭಾ ಒಂದ ಕಾಲೇಜ್ ಹೋಗಿರ್ತೀವಿ.
ಹೋಗಿರ್ತೀರಿ.
ನಮ್ಮ ಹುಲಿ ಒಂದು ಹುಡುಗಿ ಕಾಲ್ ಹಾಕ್ತಿರ್ತಾನ ಅನ್ಕೋ.
ಹಾ ಹಾ ಹಾ.
ಅನ್ಕೋ ಅನ್ಕೋ.
ಹಾ, ಅನ್ಕೋತೀನಿ ಹೇಳ.
ಘಟಪ್ರಭಾ ಸರ್ಕಲ್ಗೆ ಬರೋದ್ ಲೇಟ್ ಆಗಿರುತ್ತೆ ಬಸ್ ಸ್ಟ್ಯಾಂಡ್ಕ. ನಾ ಅವನಕಿನ ಮೊದಲು ಎದ್ದಿರ್ತೀನಿ.
ನೀನ್ ಹೋಗಿರ್ತಿ ಅಣ್ಣ.
ಯಾತ ದೋಸ್ತ ಬಾಲಿ, ನಿಮ್ ಹಕ್ಕಿ ಬಂದೈತಿ ಕ್ರಾಸಿಗತ್ತೀನಿ.
ನೀ ಹೇಳ.
ಯಾಕ ಯಾಕ ನಮ್ಮ ದೋಸ್ತನ ಹುಡುಗಿ ಸಿಕ್ಕ್ರ ಆಕಿ ಗೆಳತಿ ನನಗ ಸಿಗತಾಳ.
ಸಿಕ್ರ ಓ.
ಹಿಂಗ Aadhaar card PAN card link ಇರ್ತಾವ.
ಹೋಗ್ಲಿ ಬಿಡು.
ಅವ್ರ ಎಷ್ಟು ಖುಷಿ ಆಗ್ಯಾರ ನೋಡು.
ಮಾಮನ್ ಪಾರಿವಾಳ ಆರೋಗ್ಯದ ಅನ್ಸತೈತಿ ಯಾಕೋ.
ಆರೋಗ್ಯ ಇಲ್ಲ.
ಹಾ?
ಅವ್ ಕಾಕಾಗ ಹಳೆ ನೆನಪಾಗೈತಿ. ಇಬ್ರು ದೋಸ್ತರು ಅಲ್ಲೇ ಅದಾರ ಅವ್ರ.
ಮಾಮ, ಪಾರಿವಾಳ ಆರೋಗ್ಯದಿಲ್ರಿ ನಿಮ್ದು? ಹೋಗೈತಲ್ಲ. ಓಕೆ, ನಮ್ ತಾಯಂದ್ರಿ ಎಷ್ಟು ಜನ ಇದ್ರಿ? ಕೈ ಎತ್ರಿ ನೋಡೋಣಂತ. ಐದರ್ ಇಲ್ರಿ? ಐದಾರ ಐದಾರ್ರಿ, ಐದಾರ ಬಾ.
ಇಲ್ಲಿ ಐದಾರಿ ಮಲ್ಕೊಂಡಾರಿ.
ಇಲ್ಲ, ಎದ್ದಾರ.
ಚಪ್ಪಾಳೆ ಹೊಡ್ಸ್ ನಿಮ್ ಮಂದಿ ಕೂಡ.
ಅಕ್ಕ ನೋಡ್ರಿ, ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನ ತೋರಿಸ್ಕೊಡ್ಬೇಕು. ಒಂದ್ಸರಿ ಮರ್ಯಾದೆ ಪ್ರಶ್ನೆ ಐತಿ, ಒಂದ್ಸರಿ ಜೋರಾಗಿ ಚಪ್ಪಾಳೆ. ಏ ವಾ ವಾ, ನೋಡ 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 ನೋಡ, ಏ ಇಲ್ಲಿ ನೋಡಲ್ಲ ಚೆನ್ನಾಗ್.
ಈಗ ನಮ್ಮದು ನೋಡ, ಏ ಹುಲಿಗಳು.
ಹಾ, ಹೇ, ನಾನ್ ಚಪ್ಪಾಳೆ ಕೊಡ್ಸಂತ ಹೇಳಿ ಕೂಗು ಕೊಡ್ಸಂತ ಹೇಳಿಲ್ಲ.
ಅಪ್ಪಿ, ನಮಗ ಚಪ್ಪಾಳಿ ಹೊಡೆದ್ ರೂಢ ಇಲ್ಲ, ನಮ್ಮ ಚೀರ್ಚಾಡ್ಯ ರೂಢ ನಮಗ ಆಟ.
ಏ ಮಾಮ, ನೀನಾರ ಹೇಳ ಸ್ವಲ್ಪ.
ಅವೇ ಬ್ಯಾಡ, ಬ್ಯಾರೆ ಗಡೆ ಐತೆ ಅಂತ ಸುಮ್ ನಿಂತಾರ.
ಹಾ,
ಕಮಿಟಿಯಾರ 5 ನಿಮಿಷ ಟೈಮ್ ಕೊಟ್ಟು ನೋಡಣ್ಣ. ಇಲ್ಲ ನಾನು ಇರಲ್ಲ, ನೀನು ಇರಲ್ಲ.
ಹಂಗೇನಿಲ್ಲ ಹೇಳ, ನಮ್ ಕಮಿಟಿ ಅಣ್ಣ ಎಷ್ಟು ಉರುಸ್ತದ ನಾವು.
ಯಾಕ ಸುತ್ತಲೂ ಬರೀ ಕಬ್ಬಿನೊಲ ಒಂದ್ ಅದಾವ ಇಲ್ಲಿ.
ಹಾ,
ಯಾಕಬೇಕು ಸುಮ್ ತಾನ ಊರಿಗೆ ಹೋಗೋನು.
ಕಬ್ಬಿನೊಲ ಅದಾವ.
ಬರ್ಲಿ ಜೋರ ಚಪ್ಪಾಳೆ ಹುಲಿಗಳೇ. ಓಕೆ, ಈಗ ಅದ್ಭುತವಾದ ಒಂದು ಕಾಮಿಡಿ.
ಓ.
ನಮ್ಮ ತಂಡದ ಗಾಯಕರು, ನಮ್ಮ ಕೊಪ್ಪಳ ಜಿಲ್ಲೆಯ ಖ್ಯಾತ ಕಾಮಿಡಿ ಕಲಾವಿದರು, ನಮ್ಮ ಬಡಿಗವಾಡ ಗ್ರಾಮದ ಈ ಜಾತ್ರಾ ಮಹೋತ್ಸವ ಕುರಿತು ಒಂದ್ ಎರಡು ಮಾತು ಮಾತಾಡ್ಬೇಕಣ್ಣ. ಯಾಕಂದ್ರೆ ನೀವು ಬಹಳ ಚಂದ ಮಾತಾಡ್ತಿ. ದಯವಿಟ್ಟು ಎರಡು ಮಾತು ಮಾತಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಎಲ್ಲ ಹಿರಿಯರ ಪರವಾಗಿ ಮಾತಾಡ್ರಿ. ಹಾ.
ಇಷ್ಟ ಹೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ.
ಅಣ್ಣ ಕೇಳ್ತೇನ ಒಬ್ರಿಗರ, ಅದ ಅವನ ಸ್ಪೆಷಾಲಿಟಿ. Okay, thank you. ಯಾಕ?
ಓಕೆ, ಇಲ್ಲಿವರೆಗೂ ಕಾಮಿಡಿ ಕೇಳಿದ್ರಿ.
ಯಾಕ? ಯಾಕ?
ಓಕೆ, ಇಲ್ಲಿವರೆಗೂ.
ಯಾಕ?
ಓಕೆ.
ಯಾಕ?
ಯಾಕಲ ಕೈ ಕೊಳ್ಳ ಹೋಗ.
ಏನ್ ಮಾಡಾಕತ್ತಿ? ಹಾ, ಅಮೇರಿಕದಿಂದ ಏನು ತಪ್ಸ್ಕೊಂಬಂತಲ್ಲ, ಹಂಗ ಕಾಣಕತ್ತಿಲ್ಲ ಲೇ ಹಣಮ. ಏ, ಎದಕ್ ಬಂದ್ರಿ? ಏನ್ ಮಾಡಾಕತ್ತೀರಿ?
ಕಾಮಿಡಿ ಮಾಡಕ್ ಬಂದೀವ್ರಿ.
ಕಾಮಿಡಿ ಮಾಡಕ್ ಬಂತ ಡ್ಯಾನ್ಸ್ ಮಾಡಕತ್ತಿರಲ್ಲ.
ಫಸ್ಟಿಗೆ ಬಿಲ್ಡಪ್ ರೀ ಸರ.
ಓ, ಇಂಥ ಸಾಂಗಿಗೆ?
ಹಾ, ಇಂಥ ಸಾಂಗಿಗೆ.
ಏನ್ ಹೆಸರು?
ನನ್ನ ಹೆಸರು Google sir, Google.
ಏನ್ ಹೆಸರು?
Google sir, Google.
ಇಲ್ಲಿ ಯಾಕೈತೆ ಅದು ಗೂಗ್ಲಿ ಅಂತ ನಿನ್ ಗೂಗ್ಲಿ ಇರೋದು?
ಸರ್, ಈಗಿನ ಹೆಸರು ಫ್ಯಾಷನ್ ರೀ.
ಅಂತಲ್ಲೇ ಆಗ ಕಿಸಮಂಗ್ರಿ ಒಂದ್ ಪ್ರಶ್ನೆ ಕೇಳ್ತೀನಿ.
ಹ್ಞೂನ್ರಿ. ಹೇ ಕೇಳಿ ಸರ್, ಏನ್ ಬೇಕ್ರಿ ಕೇಳ್ರಿ, ನೀವು ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದಲೆ?
ಏನ್ ಬೇಕ್ರ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದೆ.
ಅಂದ್ರೆ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನ್ಗೆ?
ಹೊಡಿಲೇನ್ರಿ?
ಏಯ್, ಈಗ ನೋಡ ಮತ್ತೆ ಹೇಳ್ತ ನಾನು ಬಾಯಿಲಿ.
ಹಾ ರೀ.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ.
ಹಾ ಸರ.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ.
ಹ್ಞೂನ್ರಿ.
ಇದ್ರ ತುಂಬ ನೀರ್ ಹಾಕಿನಿ.
ಹಾ ಸರ.
ಏಯ್, ಗ್ಲಾಸ್ ತಕೋಬೇಡ, ಸುಮ್ ಕುಂದ್ರ. ಅದ್ರ ತುಂಬ ನೀರ್ ಹಾಕಿನಿ.
ಸರ, ನೀರ್ ಹಾಕಕ್ ಹೋಗ್ಬೇಡ್ರಿ, ಹೈವರ್ಡ್ಸ್ ಹಾಕ್ರಿ, ಹೈವರ್ಡ್ಸ್.
ಹಾ. ಐವರ್ಸ ಅದನ್ನ ಬಿಟ್ಟಿನ್ಲೇ ಸುಮ್ಮರು. ಇದ್ರ 3 ಚಮಚ ಸಕ್ಕರೆ ಹಾಕಿನಿ.
ಹಾ ರೀ.
ಅದ್ರಾಗ 5 ಚಮಚ ಹಾಕಿನಿ.
ಹಾ ಸರ.
ಸಿಹಿ ಜಾಸ್ತಿ ಯಾವ್ದು?
5 ಚಮಚ ರೀ ಸರ.
ಲೇ ದಾಟ, ಇದ್ರ 3 ಚಮಚ ಸಕ್ಕರೆ ಹಾಕಿನಿ, ಅಲ್ಲಿ ಬರೀ 5 ಚಮಚ ಹಾಕಿನಿ.
ಹಾ ರೀ.
ಸಕ್ಕರೆ ನಿಮ್ಮ ಅಪ್ಪಗೆ ನಮಗನ.
ಹಾ, ಗ್ಲಾಸ್ ನಿಮ್ಮ ಅಪ್ಪಿಡಿತಾನ ಮಗಣ.
ಮಗನ.
ಏ ತಪ್ಪಾತ್ರಿ ಸರ್.
ಇರ್ಲದ್ದು ಬಾಯ್ತ ಪಂದಿ.
ಏ ತಪ್ಪಾತ್ರಿ ಸರ್.
ಇರ್ಲೆದ್ದಳ್ಳೆ.
ಏ ತಪ್ಪ.
ಇರ್ಲೆದ್ದಾಳಲೇ, ಇರ್ಲೆದ್ದಾಳ.
ಸರ್, ಹಿಂಗದಕ್ ಮಾಡಕತ್ತಿದ್ರಿ?
ಕಾಲ ಮಾಡಕತ್ತಿಲ್ಲ ಅದಕ್ಕ.
ಯಾರ ಕಾಲ್ಸ ಮಾಡ್ರಿ? ಸೊಯ್ ಕಡ್ದೈತಿ, ತಿಂಡಿ ಚಾಗಿ ತೋರ್ಸ್ಕೊಳಕತ್ತೈತಿ ನಾನು.
ಸಮಡಿಲ್ಲ.
ಹ್ಮ್ ಹ್ಮ್.
ನಿನಗೆ ಕೂಡ್ಸ್ಲಿಕ್ಕೆ ಅಂದ್ರೆ ಗೊತ್ತನ?
ಹಾ, ಬರ್ತಿದ್ರಿ ಸರ್.
ಬರ್ತಾ?
ಹಾ.
ಬಾಯ್. ಇಲ್ಲಿ 3 ತತ್ತಿ ಇಟ್ಟಿನಿ ಅಣ್ಣ, ತಕ್ಕಬೇಡ, ತತ್ತಿ ತಕ್ಕಬೇಡ. ಇಲ್ಲಿ
ಹಾ.
ಇಲ್ಲಿ ಏಯ್! ಏನ್ ಮಾಡಕತ್ತಿ?
ಸರ್, ನೀವು ತತ್ತಿಲ್ರಿ, ತತ್ತಿ.
ಹಾಯ್, ನಾವ್ ಏನ್ ಮಾಡ?
ತತ್ತಿಲ್ರಿ ಸರ್, ತತ್ತಿ.
ಹಾ, ನಾ ತತ್ತಿ ಇಡ್ತೀನಿ, ನೀ ನೋಡು. ಏನ?
ಹಾ ರೀ.
ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡ ನಾನು.
ಇಲ್ಲೇ ಆಮ್ಲೆಟ್ ಆಗಿತ್ತು, ಬ್ಯಾಡ್ರಿ ಅದು.
ಅಲ್ಲಿ ಮತ್ ನೋಡ, ಒಮ್ಮೊಮ್ಮೆ ಮೂರ್ ಮೂರ್ ನಾಲ್ಕು ನಾಲ್ಕು ಇಡ್ತ ನಾನು. ಇಲ್ಲಿ 3 ತತ್ತಿ ಇಟ್ಟಿನಿ ಇಲ್ಲಿ.
ಹೇ.
ಏಯ್! ಏನಾಗತ್ತೆ ನಿನಗ?
ಸರ, ತತ್ತಿನ ಬಿಡವಲ್ದಲ್ರಿ.
ಲೇ, ಇದು ಕೂಡ್ಸಲಕ್ಕಲೇ.
ಕುಡ್ಸಲಕ್ಕಲ್ರಿ.
ಎಂದ ಹೊರ್ತಾ ಬೂತಂತ ಮಾಡಿ.
ಹ್ಞೂನ್ರಿ.
ಏನೇ ಮಾಡಿ?
ಹಾ.
ತತ್ತಿ ಬೀಳಲ್ಲ, ಬೇರೆ ಬೀಳುತ್ತ.
ಏ ಬ್ಯಾಡ್ರಿ ಅದು.
ತಗೊಂಡ್ ಹೋಗ.
ಏ ಬ್ಯಾಡ್ರಿ.
ಒಂದಿನ ಫ್ರಿಜ್ನಾಗ ಇಡು.
ನಮ್ಮ ಮನ್ಯಾಗ ಫ್ರಿಜ್ ಇಲ್ರಿ.
ತಗೊಂಡ್ ಹೋಗದ ಬಿಟ್ಟೇನ?
ಹಾ ರೀ.
ಇರ್ಲಿ. ಸಂಧಿ ಅಂದ್ರೇನು?
ಸರ, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿಯಾದದ್ರ ಸಂಧಿ ಎನ್ನುವ್ರಿ.
ಹಾ. ಹಾ. ಇನ್ನೊಮ್ಮೆ ಹೇಳು.
ಎರಡು ಗೋಡೆಗಳ ಮಧ್ಯೆ ಹಂದಿಯಾದದ್ರ ಸಂಧಿ ಎನ್ನುವ್ರಿ.
ಓ, ಎರಡು ಗೋಡೆಗಳ ಮಧ್ಯೆ ಹಂದಿ ಆದ ಬಂದ್ರೆ ಸಂಧಿ ಅನ್ನೋರು.
ಹಾ ರೀ.
ನೀ ಹೋದ್ರ?
ಮಂದಿ ಎನ್ನುವ್ರಿ ಸರ.
<laughs> ನಾವ್ ಹೋದ್ರ?
ಹಂದಿ ತಂದಿ ಎನ್ನುವ್ರಿ ಸರಪ್ಪ.
ಯಾಕ?